ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ರಚನಾ ಜೀವ ಫೋನ್ ಮಾಡ್ತಾ ಇರೋದನ್ನ ನೋಡಿ ಫೋನನ್ನ ರಿಸೀವ್ ಮಾಡಲ್ಲ. ಅಲ್ಲೇ ಇಟ್ಟು ನೀನ್ ತಗೊಳ್ಳಮ್ಮ ಅಂತ ಮಾತ್ರೆನ ವಜ್ರೇಶ್ವರಿ ಬಾಯಿಗೆ ಹಾಕಿ ಜ್ಯೂಸನ್ನ ಕುಡಿಸ್ತಾಳೆ. ಈಚೆ ಫುಡ್ ಟ್ರಕ್ ಹತ್ರ ಬಾಲ ಚೇರ್ ಎಲ್ಲ ಇಟ್ಟಿರ್ತಾನೆ. ಕೃಷ್ಣ ಬರೀತಾ ನಡುಗ್ತಾ ಇರ್ತಾಳೆ. ಅದನ್ನ ನೋಡಿದ ಜೀವ, ಬೇಬಿ ಚಳಿ ಆಗ್ತಾ ಇದ್ಯಾ ಅಂತಾನೆ ಅಂತಾನೆ. ಇಲ್ಲ, ಲೈಟ್ ಆಗಿ ಅಷ್ಟೇ ಬೇಬಿ ಅಂತಾಳೆ ಕೃಷ್ಣ. ಮೈ ಸುಡ್ತಾ ಇದೆ, ಅದಕ್ಕೆ ಹೇಳಿದ್ದು ಇಲ್ಲಿಗೆ ಬರೋದ್ ಬೇಡ, ಮನೆಯಲ್ಲೇ ಇರು ಅಂತ. ನನ್ ಮಾತೆಲ್ಲಿ ಕೇಳ್ತೀಯಾ ಅಂತ ಬಾಲಂಗೆ ಒಂದು ಹೊಡಿತಾನೆ ಜೀವ. ಏಯ್, ನನ್ಗೆ ಯಾಕೋ ಹೊಡಿತಿದ್ಯೋ, ನಾನೇನೋ ಮಾಡ್ದೆ ಅಂತಾನೆ ಬಾಲ. ಕೃಷ್ಣಗೆ ಬೆಡ್ ಬೆಡ್ಶೀಟನ್ನ ಹೊದಿಸ್ಬಿಟ್ಟು ಜಾಸ್ತಿ ಚಳಿಯಾದ್ರೆ ಹೇಳು ಅಂತಾನೆ. ಜೀವ ನಂತರ ತರಕಾರಿ ಕಟ್ ಮಾಡ್ತಾ ರಚನಾ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಪಾಪ ರಚನಾ, ಅವರಿಗೆ ಏನೂ ಬರಲ್ಲ ಅಂತ ಗೊತ್ತಿದ್ರು ಕಷಾಯದ ವಿಷಯದಲ್ಲಿ ಅವ್ರ ಕಾಳಜಿನ ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ಬೈದ್ಬಿಟ್ಟೆ. ಆಫ್ಟರ್ ಆಲ್ ಟೀ ಶರ್ಟ್ ಅದು, ಈ ಕಬರ್ಡಲ್ಲಿ ಇದ್ರೇನು ಆ ಕಬರ್ಡಲ್ಲಿ ಇದ್ರೇನು, ಕೇಳಿದ ತಕ್ಷಣ ತಂದು ಕೊಟ್ರಲ್ವಾ, ಆದ್ರೂ ಯಾಕೆ ರೇಗ್ದೆ ನಾನು, ಬರ್ತಾ ಬರ್ತಾ ನಾನ್ಸೆನ್ಸ್ ತರ ಆಡ್ತಾ ಇದ್ದೀನಿ, ನಾನು ಬಂದ್ಮೇಲೆ ಸಾರಿ ಕೇಳಬೇಕು ಅಂತ ಜೀವ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಬಾಲ ಕೃಷ್ಣನ್ ಹತ್ರ ಜೀವನ್ ಕಡೆ ತೋರಿಸ್ತಾನೆ. ನಿನ್ಗೆ ಏನ್ ಕಾಣಿಸ್ತಾ ಇದೆ ಅಲ್ಲಿ ಅಂತಾನೆ. ಬೇಬಿ ಇವತ್ತು ಯಾಕೆ ತರಕಾರಿನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಟ್ ಮಾಡ್ತಾ ಇದ್ದಾರೆ, ಅವ್ರ ಕಟ್ಟಿಂಗ್ ಸ್ಟೈಲ್ ಬೇರೆ ಅಲ್ವಾ ಬಾಲಮಾಮ ಅಂತಾಳೆ ಕೃಷ್ಣ. ಅವನ ಫೋಕಸ್ ತರಕಾರಿ ಮೇಲಿಲ್ಲ, ಅಮ್ಮನ ಮೇಲೆ ಇದೆ, ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾನೆ ಅಂತಾನೆ ಬಾಲ. ನೋಡ್ತಾ ಇರು, ನಮ್ಗೆ ಗೊತ್ತಾಗದೆ ಇರೋ ಹಾಗೆ ರಚನಾ ಬರೋವರೆಗೂ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾನೆ ಅಂತ ಹೇಳ್ಕೊಂಡು ನಗ್ತಾನೆ ಬಾಲ. ಆಗ ಜೀವ ಅವ್ರ ಕಡೆ ನೋಡಿ ಏನು ಅಂತಾನೆ. ಏನೂ ಇಲ್ಲ ಅಂತಾನೆ ಬಾಲ. ಆಗ ಜೀವ ತಾನೇ ಕಟ್ ಮಾಡಿರೋ ತರಕಾರಿನ ಶಾಕ್ನಿಂದ ನೋಡ್ತಾನೆ. ಈಚೆ ವಜ್ರೇಶ್ವರಿ ರಚನಾನ ಹಾಗೆ ನೋಡ್ತಿರ್ತಾಳೆ. ಯಾಕಮ್ಮ ನನ್ನ ಹಾಗೆ ನೋಡ್ತಾ ಇದೀಯಾ ಅಂತಾಳೆ ರಚನಾ. ನಾನು ನಿನ್ ವಿಷಯದಲ್ಲಿ ಬಹಳಷ್ಟು ತಪ್ಪು ಮಾಡಿದ್ದೀನಿ ರಚನಾ, ಆದ್ರೂ ಯಾಕೆ ನೀನು ಇಷ್ಟೊಂದು ಪ್ರೀತಿ ತೋರಿಸ್ತೀಯಾ ನನ್ ಮೇಲೆ ಅಂತಾಳೆ ವಜ್ರೇಶ್ವರಿ. ಯಾಕೆಂದ್ರೆ ನೀನು ನನ್ನ ಅಮ್ಮ, ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾಯಿ ಕ್ಷಮಿಸಲ್ವಾ? ಹಾಗಿರುವಾಗ ಅಪ್ಪ ಅಮ್ಮ ತಪ್ಪು ಮಾಡಿದಾಗ ಮಕ್ಕಳು ಸ್ವಲ್ಪ ಬಿಟ್ಕೊಟ್ರೆ ಏನೂ ಆಗಲ್ಲ ಅಲ್ವಾ ಅಮ್ಮ ಅಂತಾಳೆ ರಚನಾ. ರಚನಾ, ನನ್ನಮ್ಮ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಿನ್ಗಿರೋ ಬುದ್ಧಿಲಿ ಅರ್ಧನೂ ಇಲ್ಲದೆ ಹೋಯ್ತಲ್ಲಮ್ಮ ನನ್ಗೆ ಅಂತಾಳೆ ವಜ್ರೇಶ್ವರಿ. ಆಗ ರಚನಾ, ಇವತ್ತು ಯಾಕೋ ನೀನು ತುಂಬಾ ಎಮೋಷನಲ್ ಆಗಿದೀಯಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಇನ್ಮೇಲೆ ಯಾವತ್ತೂ ಈ ತರದ ನಿರ್ಧಾರನೆಲ್ಲ ಮಾಡಬೇಡ, ನಿನ್ನನ್ನ ನಂಬ್ಕೊಂಡು ಇಡೀ ಒಂದು ಕುಟುಂಬ ಇದೆ ಅಮ್ಮ ಅಂತಾಳೆ ರಚನಾ. ಆದ್ರೆ ನಾನು ನಿನ್ನನ್ನ ನಂಬ್ಕೊಂಡಿದ್ದೀನಿ ರಚನಾ, ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತಾಳೆ ವಜ್ರೇಶ್ವರಿ. ನಾನೆಲ್ಲಮ್ಮ ಹೋಗ್ತೀನಿ ನಿನ್ನ ಬಿಟ್ಟು, ಆಗಾಗ ಬಂದು ನೋಡ್ಕೊಂಡು ಹೋಗ್ತೀನಿ ಅಂತಾಳೆ ರಚನಾ. ಆಗಾಗ ಬಂದು ಹೋಗೋದು ಅಂದ್ರೆ ಏನಮ್ಮ, ಇನ್ಮೇಲೆ ನೀನ್ ಇಲ್ಲೇ ಇದ್ಬಿಡು ಅಂತಾನೆ ತೇಜ. ಅದು ಸಾಧ್ಯ ಇಲ್ಲ ಚಿಕ್ಕಪ್ಪ, ನನ್ಗೆ ಅಂತ ಒಂದು ಕುಟುಂಬ ಇದೆ, ಗಂಡ ಇದ್ದಾರೆ, ಮಗಳಿದ್ದಾರೆ, ಒಬ್ಬ ಅಣ್ಣ ಇದ್ದಾರೆ ಅಂತಾಳೆ ರಚನಾ. ಜೀವ ನಿನ್ಗೆ ಗಂಡ, ಆದ್ರೆ ನನ್ಗೆ ಅಳಿಯ, ಕೃಷ್ಣ ನನ್ಗೆ ಮೊಮ್ಮಗಳು, ಅವರನ್ನ ಬಿಟ್ಟು ನೀನ್ ಹೇಗೆ ಇರಲು ಹಾಗೆ ನಿನ್ನನ್ನ ಬಿಟ್ಟು ನನಗೂ ಇರೋಕ್ಕಾಗಲ್ಲ ರಚನಾ. ಅವರನ್ನೆಲ್ಲ ಕರ್ಕೊಂಡು ನೀನು ಇಲ್ಲಿಗೆ ಬಂದ್ಬಿಡು, ಅವರಿಗೆ ಏನೇನ್ ಫೆಸಿಲಿಟಿ ಬೇಕೋ ಅದನ್ನೆಲ್ಲ ನಾನು ಇಲ್ಲೇ ಮಾಡ್ಕೊಡ್ತೀನಿ ಅಂತಾಳೆ ವಜ್ರೇಶ್ವರಿ. ನೀನು ಸುಮ್ಮನೆ ಹ್ಞೂ ಅನ್ನಮ್ಮ, ಕೆಲವೇ ಗಂಟೆಗಳಲ್ಲಿ ನಿನ್ಗೆ ಏನ್ ಬೇಕು ಎಲ್ಲ ರೆಡಿ ಮಾಡಿಸ್ಬಿಡ್ತೀನಿ ಅಂತಾಳೆ ಅಂತಾನೆ ತೇಜ. ಇಷ್ಟೆಲ್ಲ ಆಸ್ತಿ ಅಂತಸ್ತು ಇರುವಾಗ ನೀನು ನಿನ್ ಕುಟುಂಬ ಯಾಕಮ್ಮ ಮಿಡ್ಲ್ ಕ್ಲಾಸ್ ಜೀವನ ಮಾಡ್ಬೇಕು? ಇದೆಲ್ಲ ಯಾರದ್ದು ಹೇಳು, ನಿಂದೆ ಅಲ್ವಾ? ನನ್ಗೆ ಯಾವುದು ಬೇಡ ರಚನಾ, ನನ್ಗೆ ನೀನಿದ್ರೆ ಸಾಕು. ಇನ್ಮೇಲೆ ನಾನು ನೀನ್ ಹೇಳ್ದಂಗೆನೆ ಕೇಳ್ತೀನಿ, ನೀನ್ ಅನ್ಕೊಂಡ್ ಹಾಗೆ ನಡೆಯುತ್ತೆ. ನೀನು, ನಿನ್ ಗಂಡ, ನಿನ್ ಮಗಳು ಎಲ್ರೂ ಇಲ್ಲಿ ಚೆನ್ನಾಗಿರ್ತೀರಾ. ನೀನೊಬ್ಬ ಸೂಪರ್ ಸ್ಟಾರ್ ಆಗಿ ಸೂಪರ್ ಸ್ಟಾರ್ ಥರನೇ ಬದುಕ್ಬೇಕು. ಇನ್ಮೇಲೆ ನಿನ್ನ ಪ್ರೊಫೆಷನ್ ಅಲ್ಲಿ ನಾನು ತಲೆ ಹಾಕಲ್ಲ. ನಿನ್ಗೆ ಇಷ್ಟ ಆಗೋ ಪ್ರಾಜೆಕ್ಟ್ ಮಾತ್ರ ಒಪ್ಕೋ, ಕೆಲಸ ಮಾಡು. ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಕಂಪಲ್ಸರಿ ದುಡಿಮೆ ಇರಬೇಕು ರಚನಾ, ಆಗ್ಲೇ ಸ್ವಾಭಿಮಾನದಿಂದ ಬದುಕೋಕಾಗೋದು ಅಂತಾಳೆ ವಜ್ರೇಶ್ವರಿ. ಹೌದು, ನಿನ್ಗೆ ಓಕೆ ಅನ್ಸಿದ ಸ್ಕ್ರಿಪ್ಟ್ ಅಲ್ಲಿ ಮಾತ್ರ ಆಕ್ಟ್ ಮಾಡಮ್ಮ ಅಂತಾನೆ ತೇಜ. ಏನು ಅಮ್ಮ ಮತ್ತೆ ಆಕ್ಟಿಂಗ್ ಮಾಡು ಅಂತಿದ್ದಾಳೆ ಅಂತ ಅಮ್ಮನ ಮೇಲೆ ಅನುಮಾನ ಪಡಬೇಡ. ನಿನ್ನ ನಂಬ್ಕೊಂಡು ನಾವು ಮಾತ್ರ ಅಲ್ಲ ರಚನಾ, ಮ್ಯಾನೇಜರ್ಗಳು, ಡ್ರೈವರ್ಸ್ಗಳು, ಆಳು ಕಾಳು ಅಂತ ನೂರಾರು ಕುಟುಂಬಗಳು ನಿನ್ನನ್ನೇ ಡಿಪೆಂಡ್ ಆಗಿದ್ದಾರೆ. ನಿನ್ನ ಒಬ್ಬಳ ನಿರ್ಧಾರದಿಂದ ಅವರೆಲ್ಲ ಅನ್ನ ಕಿತ್ಕೊಳ್ಳೋ ಹಾಗೆ ಆಗ್ಬಾರ್ದಲ್ವಾ? ತುಂಬಾ ಯೋಚನೆ ಮಾಡಮ್ಮ, ಹೇಳ್ತಿರೋದು ನಿನ್ನ ಒಳ್ಳೇದಕ್ಕೆ. ದಯವಿಟ್ಟು ನನ್ನ ಮಾತು ಕೇಳಮ್ಮ, ನೀನು ಇಲ್ಲಿಗೆ ಬಂದ್ಬಿಡು, ನನ್ನ ಬಿಟ್ಟು ಹೋಗ್ಬೇಡ ಅಂತ ವಜ್ರೇಶ್ವರಿ ಹೇಳ್ದಾಗ, ಅಮ್ಮ ನಾನ್ ನಿನ್ನ ಬಿಟ್ಟು ಹೋಗಲ್ಲಮ್ಮ, ಅಳ್ಬೇಡ ಅಂತಾಳೆ ರಚನಾ. ಇದು ನಿನ್ ಕೈಯಲ್ಲ ಕಾಲು ಅಂತ ಮುಗಿದು ಕೇಳ್ಕೊತಿದ್ದೀನಿ, ಅಮ್ಮನ್ ಜೊತೆನೇ ಇರ್ಬೇಕು, ನೀನು ಜೊತೆಲಿ ಇರ್ತೀನಿ ಅಂತ ಮಾತ್ ಕೊಡು, ಅಲ್ಲಿವರೆಗೂ ನಾನು ನಿನ್ ಕೈ ಬಿಡಲ್ಲ ಅಂತಾಳೆ ವಜ್ರೇಶ್ವರಿ. ಆಯ್ತು ಅಂತಾಳೆ ರಚನಾ. ಪ್ರಮಾಣ ಮಾಡು ಅಂತ ಕೈ ಮುಂದೆ ಮಾಡ್ತಾಳೆ ವಜ್ರೇಶ್ವರಿ. ಈ ಕಡೆ ಫುಡ್ ಟ್ರಕ್ ಹತ್ರ ಕಸ್ಟಮರ್ಸ್ ಬರ್ತಾರೆ. ಒಬ್ರು ಜೀವ ಅವರು, ನಾನು ಹೇಳಿದ್ದು ಚಿತ್ರಾನ್ನ, ನೀವು ಕೊಟ್ಟಿದ್ದು ಪುಳಿಯೋಗರೆ ಅಂತಾರೆ. ಸಾರಿ ಅಂತ ಚಿತ್ರಾನ್ನ ಕೊಡ್ತಾನೆ. ನೂಡಲ್ಸ್ಗೆ ಉಪ್ಪು ಜಾಸ್ತಿ ಹಾಕಿದ್ದೀರಲ್ಲ, ಹೇಗ್ ತಿನ್ನೋದು ಅಂತ ಇನ್ನೊಬ್ರು ಹೇಳಿದಾಗ ಆಗ ಬಾಲ, ಸರ್ ಬೇರೆ ಮಾಡ್ಕೊಡ್ತೀನಿ ಬಿಡಿ, ಕೂತ್ಕೊಳ್ಳಿ ಸರ್ ಅಂತಾನೆ. ಆಗ ಏನಾಗಿದ್ಯೋ ನಿನ್ಗೆ ಅಂತಾನೆ ಬಾಲ ಕೃಷ್ಣನ್ಗೆ. ಸ್ವಲ್ಪ ತಲೆನೋ ಕಣೋ, ನೀನು ಇಲ್ಲಿ ಮ್ಯಾನೇಜ್ ಮಾಡ್ತಾ ಇರು, ಈಗ ಬರ್ತೀನಿ ಅಂತ ಜೀವಿ ಜೀವ ಅಲ್ಲಿಂದ ಹೊರಟೋಗ್ತಾನೆ. ಆಗ ಕೃಷ್ಣ ಬಾಲನ್ ಹತ್ರ ಬಂದು, ಬೇಬಿ ಯಾಕೋ ಡಲ್ಲಾಗಿ ಎಲ್ಲೋ ಹೋದ್ರಲ್ಲ ಅಂತಾಳೆ. ಅವನು ಎಲ್ ಹೋಗ್ತಾನೆ, ಇಲ್ಲೇ ಎಲ್ಲಾದ್ರೂ ಕೂತಿರ್ತಾನೆ ಅಂತಾನೆ ಬಾಲ. ಯಾಕೆ ಅಂತಾಳೆ ಕೃಷ್ಣ. ಅಮ್ಮನ ನೋಡ್ದೆ ಅವನಿಗೆ ಇರೋಕೆ ಆಗ್ತಾ ಇಲ್ಲ, ಫೀಲಿಂಗ್ಸ್ ಅಂತಾನೆ ಬಾಲ. ಆ ಫೀಲಿಂಗ್ಸ್ ನ ಇನ್ನೂ ತುಂಬಾ ಜಾಸ್ತಿ ಮಾಡೋಣ ಅಂತಾಳೆ ಕೃಷ್ಣ. ಹೇಗೆ ಅಂತಾನೆ ಬಾಲ. ಈಚೆ ತೇಜ, ಏನಮ್ಮ ಯೋಚನೆ ಮಾಡ್ತಾ ಇದೀಯಾ? ನಾವ್ ಹೇಳ್ತಿರೋದು ಎಲ್ಲರ ಒಳ್ಳೇದಕ್ಕೆ ನೋಡು. ನೀನು ಆಸೆ ಪಟ್ಟೆ ಅನ್ನೋ ಒಂದೇ ಕಾರಣಕ್ಕೆ ನಿಧಿನ ಮೆಡಿಕಲ್ ಓದಿಸ್ತಾ ಇರೋದು. ನಾನು ಈಗ ನೀನ್ ಆಗಲ್ಲ ಅಂದ್ಬಿಟ್ರೆ ಅವಳ ಭವಿಷ್ಯ ಮಂಕಾಗ್ಬಿಡುತ್ತಮ್ಮ. ಯಾಕೆಂದ್ರೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಓದಿಸೋ ಶಕ್ತಿ ನನ್ಗಿಲ್ಲಮ್ಮ. ಡಾಕ್ಟರ್ ಆಗೋದು ಬಿಡೋದು ನಿನ್ ನಿನ್ ಕೈನಲ್ಲೇ ಇದೆಯಲ್ಲ ಅಮ್ಮ ಅಂತಾನೆ ತೇಜ.
ನಿನ್ ವೀಕ್ನೆಸ್ನ ಇಟ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ರಚನಾ, ದಯವಿಟ್ಟು ಇವ್ರ ಮಾತಿಗೆ ಮರಳಾಗ್ಬೇಡ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಆರ್ತಿ. ಕಳ್ರಮ್ಮ ಇವರು, ಈಗಾಗ್ಲೇ ಇವರು ಎಂಥ ಹೀನ ಜನ ಅಂತ ನಿನ್ಗೆ ಗೊತ್ತಾಗಿದೆ, ಅದನ್ನ ನೀನ್ ಮರ್ತು ಯಾಮಾರ್ಬೇಡ ಅಂತ ಮನೋಹರ ಯೋಚನೆ ಮಾಡ್ತಾರೆ. ಇವಳು ಇಲ್ಲಿರು ಅಂದ್ರೆ ಮುಂದೆ ನನ್ನ ಭವಿಷ್ಯಕ್ಕೆ ಪೆಟ್ಟಾಗುತ್ತೆ, ಹೋಗು ಅಂದ್ರೆ ಇನ್ಕಮ್ ಸೋರ್ಸ್ ಕಟ್ಟಾಗುತ್ತೆ, ಏನ್ ಮಾಡ್ಲಿ ಈಗ ನಾನು ಅಂತ ನಿಹಾರಿಕಾ ಯೋಚನೆ ಮಾಡ್ತಾಳೆ. ರಚನಾ ಅಂತ ವಜ್ರೇಶ್ವರಿ ಕೈ ಮುಂದೆ ಮಾಡ್ತಾಳೆ. ಆಗ ರಚನಾ ತನ್ನ ಕೈನ ಅಮ್ಮ ಅಮ್ಮನ ಕೈ ಮೇಲೆ ಇಡ್ಬೇಕಾದ್ರೆ ರಚನಾಗೆ ಒಂದು ಫೋನ್ ಬರುತ್ತೆ. ಹಲೋ ಅಂತಾಳೆ ರಚನಾ. ಅಮ್ಮ ಅಂತಾಳೆ ಕೃಷ್ಣ. ಕಂದಮ್ಮ ಅಂತ ಕೃಷ್ಣ ಅಂದಾಗ ಕೃಷ್ಣ ಕೆಮ್ಮಿಸ್ತಾಳೆ. ಕೃಷ್ಣ ಕೆಮ್ಸ್ತಾ ಇದೆಯಾ, ಏನಾಯ್ತು ಅಂತಾಳೆ ರಚನಾ. ಕೋಲ್ಡ್ ಅಮ್ಮ, ಚಳಿ ಚಳಿ ಆಗ್ತಾ ಇದೆ, ಜ್ವರ ಬರೋ ಹಾಗೆ ಆಗ್ತಾ ಇದೆ, ತುಂಬಾ ಸುಸ್ತು ಅಮ್ಮ, ನಿಲ್ಲೋಕೆ ಆಗ್ತಿಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಅಪ್ಪ ಇಲ್ವಾ ಜೊತೆಲಿ ಅಂತ ರಚನಾ ಅಂದಾಗ, ನಾವು ಫುಡ್ ಟ್ರಕ್ ಹತ್ರ ಬಂದಿದ್ದೀವಿ, ಬೇಬಿ ಬ್ಯುಸಿಯಾಗಿದ್ದಾರೆ, ನೀನ್ ಬಾರಮ್ಮ, ನನ್ನ ಕೈನಲ್ಲಿ ಆಗ್ತಾ ಇಲ್ಲ ಅಂತಾಳೆ ಕೃಷ್ಣ. ಪುಟ ನೀನ್ ಭಯ ಪಡ್ಬೇಡ, ನಾನು ಈಗ್ಲೇ ಬರ್ತೀನಿ ಅಂತಾಳೆ ರಚನಾ. ರಚನಾ ಪೂಜೆ ಮಾಡೋ ಕೃಷ್ಣನು ಅವಳ ಕೈ ಬಿಡಲ್ಲ, ಮಗಳು ಕೃಷ್ಣನು ಅವಳ ಕೈ ಬಿಡಲ್ಲ, ಹೇಗೋ ಅವರನ್ನ ಕಾಪಾಡ್ಬಿಡ್ತಾರೆ ಅಂತ ಮನೋಹರ ಯೋಚನೆ ಮಾಡ್ತಾರೆ. ಅಮ್ಮ ಬೇಗ ಬಾ ಅಮ್ಮ ಅಂತಾಳೆ ಮತ್ತೆ ಕೃಷ್ಣ. ನಾನು ಈಗ್ಲೇ ಹೊರಡ್ತೀನಿ ಕೃಷ್ಣ, ಇನ್ ಹದಿನೈದು ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಸರಿನಾ ಅಂತ ಕಾಲ್ ಕಟ್ ಮಾಡಿ, ಅಮ್ಮ ನಾನು ಈಗ್ಲೇ ಹೊರಡ್ಬೇಕು, ಕೃಷ್ಣಂಗೆ ತುಂಬಾ ಹುಷಾರಿಲ್ಲ ಅಂತಾಳೆ ರಚನಾ. ನಿನ್ನ ಅಮ್ಮಂಗೂ ಹುಷಾರಿಲ್ಲ ರಚನಾ ಅಂತಾನೆ ತೇಜ. ಈ ಪರಿಸ್ಥಿತಿನಲ್ಲಿ ನೀನೇ ನನ್ನ ಧೈರ್ಯ ಕಣೆ, ಬಿಟ್ಟು ಹೋಗ್ಬೇಡ ಅಂತ ಕೈನ ಹಿಡ್ಕೊಳ್ತಾಳೆ ವಜ್ರೇಶ್ವರಿ. ಅಮ್ಮ, ಒಬ್ಬ ಮಗಳಾಗಿ ಆರೈಕೆ ಮಾಡೋದು ಹೇಗೆ ನನ್ನ ಕರ್ತವ್ಯನೋ ಹಾಗೆ ಒಬ್ಬ ತಾಯಿಯಾಗಿ ನನ್ನ ಮಗಳ ಆರೈಕೆ ಮಾಡೋದು ನನ್ನ ಕರ್ತವ್ಯ ಅಲ್ವಾ? ನಿನ್ಗೆ ಏನಮ್ಮ ಕೊರತೆ, ನಿನ್ನ ನೋಡ್ಕೊಳ್ಳೋಕೆ ಚಿಕ್ಕಮ್ಮ ಚಿಕ್ಕಪ್ಪ ನಿಧಿ ನಿಹಾರಿಕಾ ಎಲ್ಲರೂ ಇದ್ದಾರೆ, ಆದ್ರೆ ನನ್ನ ಮಗಳಿಗೆ ನಾನ್ ಮಾತ್ರ ಇದ್ದೀನಿ, ಬರ್ತೀನಮ್ಮ ಅಂತ ರಚನಾ ಹೊರಗಡೆ ಹೋಗುವಾಗ, ಏಯ್ ನಿಂತ್ಕೊಳ್ಳೆ, ಕಷ್ಟಪಟ್ಟು ಸಾಕಿದ ಅಮ್ಮನ್ಗಿಂತ ಅದ್ ಯಾವಳೋ ನಿನ್ಗೆ ಮುಖ್ಯ ಆಗ್ಬಿಟ್ಲಾ ಅಂತ ನಿಹಾರಿಕಾ ಹೇಳ್ತಾಳೆ. ಆಗ ರಚನಾ ಏಯ್ ಅಂತ ಹೊಡಿಯೋಕೆ ಕೈ ಮುಂದೆ ಮಾಡಿ, ಇನ್ನೊಂದ್ಸಲ ಈ ತರ ಮಾತಾಡಿದ್ರೆ ನಾಲ್ಗೆ ಸೀಲ್ ಬಿಡ್ತೀನಿ. ಕೃಷ್ಣ ನನ್ ಮಗಳು, ನನ್ಗೆ ದೇವ್ರು ಕೊಟ್ಟಿರೋ ಮಗಳು. ಇಷ್ಟಕ್ಕೂ ತಾಯಿ ಇಲ್ಲದ ಆ ಮಗುವಿಗೆ ತಾಯಿ ಆಗೋದೇನು ಹೊಸ್ತಾ ಈ ಮನೆಗೆ? ಉದಾಹರಣೆಗೆ ಕೂತಿಲ್ವಾ ಇಲ್ಲಿ ನನ್ನಮ್ಮ? ಹೌದು, ನನ್ಗೆ ಪ್ರಶ್ನೆ ಮಾಡೋಕೆ ನೀನ್ ಯಾವಳೆ? ನೀನು ಯಾರ್ದೋ ಮನೆ ಮಗಳಲ್ವಾ? ಯಾವತ್ತಾದ್ರೂ ಹೊರಗಿನೋಳೆ ಅಂತ ಟ್ರೀಟ್ ಮಾಡಿದ್ಯಲ್ವಾ? ಇಷ್ಟೆಲ್ಲ ಮಾತಾಡ್ತಿದ್ದೀಯಲ್ಲ, ಏನ್ ನಿನ್ ಕಾಂಟ್ರಿಬ್ಯೂಷನ್ ಈ ಮನೆಗೆ? ತಿಂಗಳಿಗೆ ಒಂದ್ ಲಕ್ಷ ದಂಡ ಬಿಟ್ಟು ನನ್ನನ್ನ ಕೆಣಕ್ಬೇಡ, ನಿನ್ನ ಲಿಮಿಟಲ್ಲಿ ನೀನು ಇರುವಂತ ರಚನಾ ನಿಹಾರಿಕಾಗೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈಚೆ ಜೀವ ಕೂತಲ್ಲೇ ಕೂತ್ಕೊಳ್ಳೋಕ್ಕಾಗದೆ ವಿಚಿತ್ರವಾಗಿ ಆಡ್ತಾ ಇರ್ತಾನೆ. ಏನಾಗ್ತಾ ಇದೆ ನನ್ಗೆ ಇವತ್ತು? ಯಾವತ್ತೂ ಇಷ್ಟೊಂದು ಅನ್ಈಸಿ ಫೀಲ್ ಆಗಿಲ್ಲ. ನಾನು ರಚನಾಗೆ ತುಂಬಾ ಸಲ ಬೈದಿದ್ದೀನಿ, ಅವತ್ತೆಲ್ಲ ನನ್ಗೇನೂ ಅನ್ಸಿಲ್ಲ. ಇವತ್ತು ರಚನಾ ಮನೆಯಿಂದ ಹೋದಾಗಿಂದ ಏನೋ ಕಳ್ಕೊಂಡ ಹಾಗೆ ಆಗ್ತಿದೆಯಲ್ಲ, ಯಾಕೆ ಹೀಗೆ? ಹೋದವರು ಇಷ್ಟೊತ್ತಾದ್ರೂ ವಾಪಸ್ ಬಂದಿಲ್ಲ, ಫೋನು ಮಾಡಿಲ್ಲ, ನಾನು ಫೋನ್ ಮಾಡಿದ್ರೆ ಉತ್ತರನೂ ಕೊಡ್ತಾ ಇಲ್ಲ, ಏನ್ ನಡೀತಾ ಇರ್ಬೋದು? ಆ ವಜ್ರೇಶ್ವರಿ ಈ ಸಲ ಯಾವ ಥರ ಡ್ರಾಮಾ ಮಾಡ್ತಿರ್ಬೋದು ಅಂತಾನೆ. ಈಚೆ ರಚನಾ ಬರುವಾಗ ಮನೋಹರ್, ಆರ್ತಿ ಅವಳ ಹಿಂದೆ ಬಂದು ಕೃಷ್ಣಂಗೆ ಏನಾಯ್ತಮ್ಮ ಅಂತಾರೆ. ಜ್ವರ ಚಿಕ್ಕಪ್ಪ, ಅಳ್ತಾ ಇದ್ದಾಳೆ ಅಂತಾಳೆ ರಚನಾ. ಕ್ಯಾಬ್ ಬುಕ್ ಮಾಡ್ತೀನಿ ಇರು ಅಂತಾರೆ ಮನೋಹರ್. ಬೇಡ ಚಿಕ್ಕಪ್ಪ, ನಾನು ಆಟೋದಲ್ಲಿ ಹೋಗ್ತೀನಿ ಅಂತ ಬರುವಾಗ ಟೈಗರ್ ಕೈನ ಅಡ್ಡ ಮಾಡಿ ಮೇಡಮ್ ನೀವು ಹೋಗ್ಬೇಡಿ ಅಂತಾನೆ. ದಾರಿ ಬಿಡು ಟೈಗರ್ ಅಂತಾಳೆ ರಚನಾ. ಆಗ ತೇಜ ಬಂದು ರಚನಾ ನನ್ ಮಾತು ಕೇಳಮ್ಮ, ಹೋಗ್ಬೇಡ, ಅಮ್ಮ ಒಂದೇ ಸಮ ಅಳ್ತಿದ್ದಾರೆ, ಇಂಥ ಪರಿಸ್ಥಿತಿಯಲ್ಲಿ ಅವರನ್ನ ಬಿಟ್ಟು ಹೋಗ್ಬೇಡ ಅಂತಾನೆ. ಚಿಕ್ಕಪ್ಪ ನನ್ಗೆ ಹೋಗ್ಲೇಬೇಕು, ಕೃಷ್ಣಗೆ ಹುಷಾರಿಲ್ಲ ಅಂತಾಳೆ ರಚನಾ. ಏಯ್ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಅತ್ತಿಗೆ ಇನ್ನೇನೋ ಮಾಡ್ಕೊಂಡ್ರು ಅಂತ ತೇಜ ಟೈಗರ್ ಒಳಗಡೆ ಓಡಿ ಹೋಗ್ತಾರೆ. ಆಗ ರಚನಾ ವಾಪಸ್ ವಜ್ರೇಶ್ವರಿ ಹತ್ರ ಹೋಗ್ಬೇಕು ಅನ್ನುವಾಗ ನಿಧಿ ಬಂದು ನೀನು ಹೋಗ್ಬೇಕಾಗಿರೋ ಸರಿಯಾದ ದಾರಿ ಅದು ಅಂತ ಹೊರಗಡೆ ಕೈ ತೋರಿಸ್ತಾಳೆ. ನಿಧಿ ಅಂತಾಳೆ ರಚನಾ. ದೊಡ್ಡಮ್ಮಂಗೆ ಏನು ಆಗಿಲ್ಲ ಅಕ್ಕ, ಅವರು ಮಾಡ್ತಿರೋದೆಲ್ಲ ಡ್ರಾಮಾ ಅಂತ ನಿಧಿ ನಡೆದಿರೋದನ್ನೆಲ್ಲ ತಾನು ವಿಂಡೋ ಇಂದ ನೋಡಿದ್ದನ್ನ ರಚನಾ ಹತ್ರ ಹೇಳಿ ಮತ್ತೆ ನೀನು ನಿನ್ನನ್ನ ಫೂಲ್ ಮಾಡ್ತಾ ಇದ್ದಾರೆ, ಯಾಮಾರ್ಬೇಡ ಅಕ್ಕ, ನೀನು ಈ ಜನ ಸರಿ ಇಲ್ಲ, ಚೀಟರ್ಸ್ ಅಂತಾಳೆ ನಿಧಿ. ಆಚೆ ತೇಜ ಟೈಗರ್ ರೂಮಿಗೆ ಬರುವಾಗ ವಜ್ರೇಶ್ವರಿ ಪಿಲ್ಲೋನೆಲ್ಲ ಬಿಸಾಕ್ತಾಳೆ. ಏನಾಯ್ತು ಅತ್ತಿಗೆ ಅಂತಾನೆ ತೇಜ. ರಚನಾ ಎಲ್ಲಿ ಅಂತಾಳೆ ವಜ್ರೇಶ್ವರಿ. ಹಾಲ್ನಲ್ಲಿ ಇದ್ದಾರೆ ಮೇಡಮ್ ಅಂತಾನೆ ಟೈಗರ್. ನಾವು ಅವಳನ್ನ ಹೋಗೋದಕ್ಕೆ ಬಿಡದೆ ತಡೀತಿದ್ವಿ, ಅಷ್ಟರಲ್ಲಿ ನೀವು ಕಿರ್ಚ್ಕೊಂಡ್ರಿ, ನೋಡೋದಕ್ಕೆ ಓಡಿ ಬಂದ್ವಿ ಅಂತಾನೆ ತೇಜ. ನಾನು ಕಿರ್ಚ್ಕೊಂಡಿದ್ದೆ ಅವಳು ಮತ್ತೆ ಹೊಸಲ್ ದಾಟಿ ಹೋಗ್ಬಾರ್ದು ಅಂತ. ಯಾವ ಕಾರಣಕ್ಕೂ ಅವಳು ಮನೆ ಕಾಂಪೌಂಡ್ ದಾಟಬಾರ್ದು. ಬಿಟ್ವಿ ಕೆಟ್ವಿ, ಜೀವ ಅವಳ ತಲೆ ಕೆಡಿಸ್ಬಿಡ್ತಾನೆ, ಸಿನಿಮಾಯಿಂದ ದೂರ ಮಾಡಿಬಿಡ್ತಾನೆ. ನಾವು ಸರ್ವೈವ್ ಆಗ್ಬೇಕು ಅಂದ್ರೆ ಅವಳು ಆಕ್ಟ್ ಮಾಡಲೇಬೇಕು, ಇಂಥ ಅವಕಾಶ ಮತ್ತೊಮ್ಮೆ ಸಿಗೋದಿಲ್ಲ, ಹೋಗಿ ಲಾಕ್ ಮಾಡಿ ಅವಳನ್ನ ಅಂತಾಳೆ ವಜ್ರೇಶ್ವರಿ. ಆಗ ಎಲ್ರೂ ಹಾಲ್ಗೆ ಬರ್ತಾರೆ, ವಜ್ರೇಶ್ವರಿನೂ ಬರ್ತಾರೆ. ಸಿಟ್ಟಿಂದ ರಚನಾ ವಜ್ರೇಶ್ವರಿನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.